ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಯಾರಪ್ಪ?
ಇದೊಂದು ಗಾಡಿ ಕಳ್ಸಿಕೊಟ್ರಲ್ಲ, ಅದಕ್ಕೆ ಮಾಡಿದ್ವಿ.
ಯಾವ್ರು?
ಊರೆಲ್ಲ ಯೂಟ್ಯೂಬಿಂದ.
ಹಾಂ.
ಯಾರು ಗಾಡಿ ಕಳ್ಸಿಕೊಟ್ಟಿದ್ದು?
ಬೊಲೆರೋ ಗಾಡಿ ಕಳಿಸಿದ್ವಿ ಸರ್.
ನೀವೇ ತಾನೇ ಕಳಿಸಿದ್ದು?
ಹೌದು ಸರ್.
ಮತ್ತೆ ಯಾರು ಅಂತ ಕೇಳ್ತಾ ಇದ್ದೀರಾ?
ಇಲ್ಲ ಸರ್, ಇಲ್ಲಿ ನಮ್ದು ಇಷ್ಟು ತಗನ ಪೊಲೀಸ್ ಹಿಡ್ಕೊಂಡ್ಬಿಟ್ಟಿದ್ರು ಫೋನು. ಇವಾಗ ಫೋನ್ ಇಸ್ಕೊಂಡು ಹೊರಗಡೆ ಬಂದ್ವಿ ಸರ್.
ಹೌದಾ?
ಲೇಬರ್ ಹೊಡ್ಕೊಂಬ ಹೊಡಿತೀವಿ ಸರ್ ಅಲ್ಲಿ. ಅಕ್ಕಲಕೋಟೆ ಅಂತೇಳಿ ನಮ್ಮ ಬಳ್ಳಾರಿ ಜಿಲ್ದಾಗ ಪೊಲೀಸರು ಫೋನ್ ಕಸ್ಕೊಂಡ್ಬಿಟ್ಟಿದ್ರು 6 ಗಂಟೆಗೆ.
ಹ್ಮ್ ಹ್ಮ್
ಮತ್ತೆ ಇವಾಗ ಹೋಗ್ಬಿಟ್ಟು ಫೋನ್ ಇಸ್ಕೊಂಬಂದ್ವಿ ಸರ್.
ಎಷ್ಟು ಮಾಡಲ್ ಗಾಡಿ ಇದು?
2018 ಸರ್.
ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು?
ಹಾಂ, Maxi truck plus sir.
Owner ಎಷ್ಟಾಗಿದ್ದಾರೆ?
Second owner sir.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸ್ ಐತೆ ಸರ್. ನೀವು 7-8 ತಿಂಗಳ FC ಇಲ್ಲ. FC ಬೇಕಾದ್ರೆ ಮಾಡಿಸ್ಕೊಡ್ತೀವಿ ಸರ್.
ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿ.
ಇದು ಲೋನ್ ಏನಾದ್ರು ಐತೆ ಗಾಡಿ ಮೇಲೆ?
ಲೋನು ಒಂದು 60-70 ಸರ್, ಕಟ್ಟಿ ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
1,40,000.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಇದೆ ಸರ್.
ಟೈರ್ಗಳನ್ನು?
ಟೈರ್ ಹಿಂದೂ ಎರಡು ಹಾಕ್ಸ್ಬೇಕಾಗ್ತದೆ ಸರ್, ಎರಡು ಹಿಂದೂ. ಮುಂದೆ ಇದಾವೆ ಸರ್.
ಮುಂದೆ ಚೆನ್ನಾಗಿದೆಯಾ?
ಏನು ಸರ್?
ಮುಂದಿನ ಟೈರ್ಗಳು ಚೆನ್ನಾಗಿದೆಯಾ ಅಂದೆ.
ಹಾಂ, ಮುಂದೆ ಟೈರ್ ಚೆನ್ನಾಗೈತೆ ಸರ್, ಹಿಂದೂ ಎರಡು ಹಾಕ್ಸ್ಬೇಕಾಗತ್ತೆ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ, ಈ ಥರ ಏನಾರು ಹಾಕ್ಸಿದ್ದೀರಾ?
ಸರ್.
ಹಲೋ.
ಹೇಳ್ರಿ ಸರ್.
ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ರೆ ಗಾಡಿ ಒಳಗಡೆ?
ಏನಿಲ್ಲ ಸರ್, ಮಾಮೂಲು ನಾರ್ಮಲ್ ಟೇಪು.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು? ಹಲೋ, ಹಲೋ.
ಟೇಪು ಸ್ವೀಕಾರ ಐತೆ ಸರ್ ಮುಂದ್ಗಡೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಬಳ್ಳಾರಿ ಜಿಲ್ಲಾ, ಸಿರುಗುಪ್ಪ ತಾಲೂಕು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ಅಮೌಂಟ್ ಇದು?
5.5 ಹೇಳ್ತೀವಿ ಸರ್.
5,50,000 ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಬಂದ್ರೆ ಒಂದು 10-20 ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಸರ್.
ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಬರಲ್ಲ ಬರಲ್ಲ ಸರ್, ಮಾಡೋಣ ಸರ್.
Thank you ಅಣ್ಣ.
ಓಕೆ.